ಆತ್ಮೀಯ ವಿದ್ಯಾರ್ಥಿಗಳೇ, ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮೊರಾರ್ಜಿ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದು ಗಣಿತ ವಿಷಯ. ನಿನ್ನೆ ನಾವು ಇಂಗ್ಲೀಷ್ ಮತ್ತು ಕನ್ನಡವನ್ನು ನೋಡಿದ್ದು, ಇವತ್ತು ಗಣಿತ. ಇಲ್ಲಿ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಾಗ ಇಲ್ಲಿಯೂ ಸಹಿತ ಕೊಟ್ಟಂಥ ಪ್ರಶ್ನೆಯನ್ನು ಸಂಪೂರ್ಣ ಅರ್ಥ ಮಾಡ್ಕೋಬೇಕು. ಗಣಿತೊಳಗೆ ಒಂದು ವಿಶೇಷ ಏನಂದ್ರೆ, ಕೊಟ್ಟಂಥ ಪ್ರಶ್ನೆ ಅರ್ಥ ಆಯಿತು ಅಂತಂದ್ರೆ ಅರ್ಧ ಲೆಕ್ಕ ನಮಗೆ ಬಿಡ್ಸಕ್ಕೆ ಬಂದಂಗೆ. ಅದಕ್ಕೇನು ಮಾಡ್ದೆ, ಪ್ರಶ್ನೆ ಚೆಂದಾಗಿ ಅರ್ಥ ಮಾಡ್ಕೊಟ್ರು ಫಸ್ಟ್. ಇಲ್ಲಿ ನಲ್ವತ್ತೊಂದು ನೋಡ್ರಿ, ಸರಿಯಾದುದನ್ನು ಆಯ್ಕೆ ಮಾಡಿ, ಸೆಲೆಕ್ಟ್ the correct one. ನೋಡ್ರಿ, ಎ ಆಪ್ಷನ ಇಲ್ಲಿ ನೋಡ್ರಿ, ಎ ಮತ್ತು ಬಿ ಸಿ ಡಿ ಒಳಗೆ ಎಲ್ಲ ಅಂಕೆಗಳು ಒಂದೇ ಇದಾವೆ, ಐದು ಮೂರು ಎರಡು ಒಂದು ಏಳು. ಹಂಗಾರೆ ಇಲ್ಲಿ ಏನು ಕೊಟ್ಟಾರಪ್ಪ ಅಂತಂದ್ರೆ ಇಲ್ಲಿ ಇಲ್ಲಿ ಕಾಮ ಹಾಕುವ ಪದ್ಧತಿ ಇದು. ನಾವು ಅಲ್ಪ ವಿರಾಮವನ್ನು ಹಾಕತಕ್ಕಂಥ ಪದ್ಧತಿಯನ್ನು ಕೇಳಿದಾರೆ ಇವ್ರ. ನಾವು ಅಲ್ಪ ವಿರಾಮ ಹೆಂಗೆ ಹಾಕ್ತೇವೆ? ಫಸ್ಟಿಗೆ ಮೂರು ಸ್ಥಾನ ಬಿಡ್ತೇವೆ ಯಾವಾಗಲೂ ಭಾರತೀಯ ಪದ್ಧತಿಯೊಳಗೆ ಫಸ್ಟ್ ಮೂರು ಸ್ಥಾನ ಬಿಡ್ತೇವೆ, ಬಿಡಿ ಹತ್ತು ನೂರು, ಆಮೇಲೆ ನೆಕ್ಸ್ಟ್ ಸಾವಿರ ಹತ್ತು ಸಾವಿರ, ಆಮೇಲೆ ಲಕ್ಷ ಹತ್ತು ಲಕ್ಷ. ಅಂದರೆ ಇಲ್ಲಿ ಭಾರತೀಯ ಪದ್ಧತಿಯೊಳಗೆ ಮೊದಲು ಮೂರು ಸ್ಥಾನ ಬಿಟ್ಟು ಕಾಮ ಹಾಕ್ತೇವೆ, ನಂತರ ಎರಡು ಸ್ಥಾನ ಬಿಡ್ತೇವೆ, ನಂತರ ಎರಡು ಸ್ಥಾನ ಬಿಡ್ತೇವೆ. ನೆನ್ಪಿಡ್ರಿ, ಫಸ್ಟಿಗೆ ಮೂರು ಸ್ಥಾನ ಬಿಡಬೇಕು, ಆಮೇಲೆ ಎರಡು ಸ್ಥಾನ, ಆಮೇಲೆ ಎರಡು ಸ್ಥಾನ ಬಿಟ್ಟು ಕಾಮ ಇಡ್ಬೇಕು ನಾವು. ಇಲ್ಲಿ ಫಸ್ಟ್ಗೆ ಹೆಂಗೈತೆ ನೋಡ್ರಿ, ಫಸ್ಟಿಗೆ ಎರಡು ಸ್ಥಾನ ಬಿಟ್ಟಾರ, ಇದು ಆಗಂಗಿಲ್ಲ. ಇಲ್ಲಿ ಫಸ್ಟಿಗೆ ಬಿಡಿ ಹತ್ತು ನೂರು ಬಿಟ್ಟಾರ, ಇಲ್ಲಿ ಮೂರು ಸ್ಥಾನ ಬಿಟ್ಟು ಕಾಮ ಹಾಕ್ಯಾರು, ಇದು ಸರಿ ಉತ್ತರ. ಇಲ್ಲಿ ನೋಡ್ರಿ, ಎರಡು ಸ್ಥಾನ ಬಿಟ್ಟು ಕಾಮ ಹಾಕ್ಯಾರ, ಇಲ್ಲಿ ಒಂದು ಸ್ಥಾನ ಬಿಟ್ಟು ಕಾಮ ಹಾಕ್ಯಾರು. ಇಲ್ಲಿ ಅಲ್ಪ ವಿರಾಮ ಹಾಕುವ ಪದ್ಧತಿ ಪ್ರಕಾರ ಸರಿಯಾದ ಒಂದು ಉತ್ತರ ಯಾವ್ದು? B option. ಇಲ್ಲಿ ಆರು ಸಾವಿರದ ಒಂಬತ್ನೂರ ಎಂಬತ್ತೆಂಟು ಪೈಸೆ ಐತಿ. ಅವ್ರು ಎದ್ರೊಳಗೆ ಕೇಳತ್ತಾರ, ಇವರ ರೂಪಾಯಿ ಒಳಗೆ ಮಾಡ್ರಿ ಅಂತ ಕೇಳ್ತಾರೆ. ಕೊಟ್ಟಿದ್ದು ಪೈಸೆ ಒಳಗೆ ಐತಿ. ಆರು ಸಾವಿರದ ಒಂಬತ್ನೂರ ಎಂಬತ್ತೆಂಟು ಪೈಸೆಯನ್ನು ನಾವು ರೂಪಾಯಿ ಒಳಗೆ ಮಾಡಬೇಕಾಗೈತಿ. ನೋಡ್ರಿ, ಆರು ಸಾವಿರದ ಒಂಬತ್ನೂರ ಎಂಬತ್ತೆಂಟು ಪೈಸೆ ಐತಿ, ನಾವು ರೂಪಾಯಿ ಒಳಗೆ ಮಾಡ್ಬೇಕಾಯ್ತಿ. ನಾವು ರೂಪಾಯಿ ಒಳಗೆ ಮಾಡ್ಬೇಕಾದ್ರೆ ಏನು ಮಾಡ್ತೀವಪ್ಪ ಅಂತಂದ್ರೆ, ಈ ಪೈಸೆಗೆ ನಾವು ನೂರದಿಂದ ಭಾಗಿಸ್ತೀವಿ. ಆರು ಸಾವಿರದ ಒಂಬತ್ನೂರ ಎಂಬತ್ತೆಂಟಕ್ಕೆ ನೂರದಿಂದ ಭಾಗಿಸ್ಬೇಕು. ನೂರದಿಂದ ಯಾಕೆ ಭಾಗಿಸ್ತೀವಿ ನಾವು ಅಂದ್ರೆ, ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ. ನೆನಪಿಟ್ಕೋರಿ, ಪೈಸೆ ಸಣ್ಣದ, ನಾವು ದೊಡ್ಡದಾಗಿ ಮಾಡಬೇಕಾಗಿತ್ತು. ಸಣ್ಣ ಅಳತೆಯಿಂದ ದೊಡ್ಡ ಅಳತೆಯಾಗಿ ಮಾಡುವಾಗ, ಸಣ್ಣ ಪರಿಮಾಣದಿಂದ ದೊಡ್ಡ ಪರಿಮಾಣ ಮಾಡುವಾಗ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಭಾಗಿಸ್ತೀವಿ. ನೂರಿಂದ ಭಾಗಿಸ್ಬೇಕಿಲ್ಲ. ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ, ಅದಕ್ಕೆ ನೂರು ಪೈಸೆಯಿಂದ ಭಾಗಿಸ್ಬೇಕು. ನಿಮಗೆ ದಶಮಾಂಶ ಪದ್ಧತಿ ಒಳಗೆ ಹಿಡಿದು ಗೊತ್ತೈತಲ್ಲ, ಏನು ನೋಡ್ರಿ, ಎಷ್ಟು ಈಸಿಯಾಗಿ ದಶಮಾಂಶ ಬರೀಬೋದು ನಾವು. ಕೆಳಗಡೆ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ಥರ ಇದ್ದಾಗ ಕೊಟ್ಟಂಥ ಸಂಖ್ಯೆಯನ್ನು ನಾವು ದಶಮಾಂಶದಾಗ ಆರಾಮಾಗಿ ಬರೀಬೋದು. ಈಗ ಏನು ಮಾಡ್ಕೊಳ್ಳೋದು ನೋಡ್ರಿ, ಅಂಶವನ್ನು ಇದ್ದಕ್ಕಿದ್ದಂಗೆ ಬರ್ಕೊಳ್ಳೋದು, ಆರು ಸಾವಿರದ ಒಂಬತ್ತು ಎಂಬತ್ತೆಂಟು ಬರ್ಕೊಳ್ಳೋದು. ಕೆಳಗಡೆ ಎಷ್ಟು ಸೊನ್ನೆ ಇದಾವು? ಎರಡು ಸೊನ್ನೆ ಇದಾವು. ಅದಕ್ಕೆ ಇಲ್ಲಿ ಎರಡು ಸ್ಥಾನ ಬಿಟ್ಟು ಬಿಂದು ಕೊಡೋದು. ಎಷ್ಟು ಬಂತು ನೋಡ್ರಿ, ಅರವತ್ತೊಂಬತ್ತು ಪಾಯಿಂಟ್ ಎಂಟು ಎಂಟು.
ಆಪ್ಷನ್ ಒಳಗೆ ನೋಡ್ರಿ, ಅರವತ್ತೊಂಬತ್ತು ಪಾಯಿಂಟ್ ಎಂಟು ಎಂಟು ರೂಪಾಯಿ. ಆಪ್ಷನ್ ಸಿ ಸರಿ ಉತ್ತರ. ಇನ್ನು ನಲವತ್ತ್ಮೂರು, ಇಲ್ಲಿ ಚಿತ್ರ ಕೊಟ್ಟರು, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಜ್ಯವನ್ನು ಗುರುತಿಸಿ. ತ್ರಿಜ್ಯ ನೋಡ್ರಿ, ಈಗ ಇದೊಂದು ವೃತ್ತ, ಇಲ್ಲಿ ವೃತ್ತ ವೃತ್ತ ಕೇಂದ್ರ ಇದು, ವೃತ್ತ ಕೇಂದ್ರ ಓ. ಈ ವೃತ್ತ ಕೇಂದ್ರದಿಂದ ಈ ಪರಿಧಿ ತನಕ ಎಲ್ಲಿ ಹೋಗೈತಲ್ಲ ಈ ರೇಖೆಗೆ ನಾವು ಎಂತ ಕರಿತೇವೆ? ತ್ರಿಜ್ಯ ಅಂತ ಕರಿತೇವೆ ನಾವು. ಇಲ್ಲಿ ತ್ರಿಜ್ಯ, ವೃತ್ತ ಕೇಂದ್ರದಿಂದ ಪರಿಧಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದೊಂದು ವೃತ್ತ, ಇದ ಇದು ವೃತ್ತ ಕೇಂದ್ರ, ಇದನ್ನ ವೃತ್ತ ಕೇಂದ್ರ ಅಂತ ಕರಿತೇವೆ. ಈ ವೃತ್ತ ಕೇಂದ್ರದಿಂದ ಈ ಪರಿಧಿಯವರೆಗೆ ಎಳೆದಂಥ ಒಂದು ರೇಖೆಗೆ ಅಂತ ಕರಿತೇವೆ ನಾವು ಇಲ್ಲಿ? ಇದಕ್ಕೆ ನಾವು ತ್ರಿಜ್ಯ ಅಂತ ಕರಿತೇವೆ ನಾವು. ತ್ರಿಜ್ಯ ನೆನ್ಪಿಡ್ರಿ, ನಾವು ಎಷ್ಟು ಕೊಡ್ತೀವಿ? ಓ ಎಸ್, ಇದು ತ್ರಿಜ್ಯ. ಇದ್ರೊಳಗೆ ಇನ್ನೊಂದು ಕೇಳ್ಬೋದು ನಿಮಗೆ, ವ್ಯಾಸ ಅಂತಲೂ ಕೇಳ್ಬೋದು. ವ್ಯಾಸ, ವ್ಯಾಸ ಅಂದ್ರೆ ಏನು? ತ್ರಿಜ್ಯ. ಆಮೇಲೆ ಇದು ಕಂಟಿನ್ಯೂ ಆಗಿ ಮತ್ತೆ ಇಲ್ಲಿ ಪರಿಧಿಗೆ ಹೋಗಿ ಮುಟ್ಟಿತ್ತಪ್ಪ ಅಂದ್ರೆ ಇದಕ್ಕೆ ನಾವು ವ್ಯಾಸ ಅಂತ ಕರಿತೀವಿ. ಅದರ ಅರ್ಥ ತ್ರಿಜ್ಯ ಎರಡು ಸೆಂಟಿಮೀಟರ್ ಆಗಿದ್ರೆ ವ್ಯಾಸ ನಾಲ್ಕು ಸೆಂಟಿಮೀಟರ್ ಆಗಿರ್ತೈತಿ. ಅಂದ್ರೆ ಎಷ್ಟು ತ್ರಿಜ್ಯ ಐತ್ಲ ಅದು ಡಬಲ್ ವ್ಯಾಸ ಇರ್ತೈತಿ. ಅಂದ್ರೆ ವ್ಯಾಸದ ಅರ್ಧ ತ್ರಿಜ್ಯ ಇರ್ತೈತಿ. ನೆನ್ಪಿಡ್ರಿ, ವೃತ್ತ ಕೇಂದ್ರದಿಂದ ಪರಿಧಿಯವರೆಗೆ ಏನಿದೆ ಸ್ಥಳ ಐತ್ಲ, ಈ ಅಂತರ ಐತ್ಲ, ಇದಕ್ಕೆ ನಾವು ತ್ರಿಜ್ಯ ಅಂತ ಕರಿತೀವಿ. ತ್ರಿಜ್ಯ ಓ ಎಸ್. ಇದು ತ್ರಿಜ್ಯನ ಓ, ಇದಕ್ಕೆ ಬಿ ಅಂತ ಹೆಸರು ಕೊಡ್ತೇವೆ. ಇದು ತ್ರಿಜ್ಯನ ಅಂದ್ರೆ ಒಂದು ವೃತ್ತಕ್ಕೆ ಎಷ್ಟು ಬೇಕಾದಷ್ಟು ತ್ರಿಜ್ಯಗಳನ್ನು ಎಳಿಬಹುದು. ಆಮೇಲೆ ಒಂದು ವೃತ್ತದ ಎಲ್ಲ ತ್ರಿಜ್ಯಗಳು ಅಳತೆ ಸಮವಾಗಿರ್ತೈತಿ. ಹಂಗೆ ಈ ಒಂದು ಚಿತ್ರದೊಳಗೆ ತ್ರಿಜ್ಯ ಯಾವ್ದು? O S, option B O S. ಕೊಟ್ಟಿರುವ ಭಿನ್ನರಾಶಿಗಳಲ್ಲಿ ದೊಡ್ಡದು. ನಲವತ್ನಾಲ್ಕನೇ ಪ್ರಶ್ನೆ ನೋಡಿ, ಕೊಟ್ಟಿರುವ ಭಿನ್ನರಾಶಿ ದೊಡ್ಡ ಭಿನ್ನರಾಶಿ ಯಾವ್ದು? ನಾವು ಈಸಿಯಾಗಿ ಮಾಡ್ಕೊಳ್ಳೋದು. ಈ ಎರಡು ಭಿನ್ನರಾಶಿ ಮೊದಲು ತಗೊಳ್ಳೋಣ. ಹಿಂಗೆ ತಗೊಂಡು ಒಂದು ಒಂದು ಎರಡು ಅಂಶದ್ದು ಎರಡನೆಯ ಒಂದು, ಆಮೇಲೆ ಟೂ ಬೈ ತ್ರೀ ಮೂರನೇ ಎರಡು. ಈಗ ನೋಡ್ರಿ, ಇದಕ್ಕೆ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಿರಿ. ಎರಡು ಎರಡಲೇ ನಾಲ್ಕು, ಇಲ್ಲಿ ಮೂರು ಮತ್ತು ಒಂದು ಮೂರು ಒಂದಲೇ ಮೂರು. ಇದು ದೊಡ್ಡದು ಯಾವ್ದು ಬಂತು? ಮೂರನೇ ಎರಡು. ಇದಿರಲಿ. ಆಮೇಲೆ ಇವೆರಡು ಭಿನ್ನರಾಶಿ ತಗೊಳ್ರಿ, three by four, four by five. ಈ ಎರಡು ಮಲ್ಟಿಪ್ಲಿಕೇಶನ್ ಮಾಡಿರಿ, ಗುಣಾಕಾರ ಮಾಡಿರಿ. ನಾಲ್ಕು ನಾಲ್ಕಲೆ ಹದಿನಾರು, ಐದು ಮೂರಲೆ ಹದಿನೈದು. ಈ ಥರ ದೊಡ್ಡದು ಯಾವ್ದು? ಇದು ಬಂತು. ಈಗ ಎರಡು ತೊಗೊಳ್ಳೋಣ. ಈಗ ಇದ್ರೊಂದು ದೊಡ್ಡದ, ಇದ್ರೊಳಗಿನ ದೊಡ್ಡದ. ಎರಡು ಬೈ ಮೂರು, ಆಮೇಲೆ ನಾಲ್ಕು ಬೈ ಐದು ಗುಣಿಸ್ರಿ. ಮೂರು ನಾಲ್ಕಲೆ ಹನ್ನೆರಡು, ಐದು ಎರಡಲೆ ಹತ್ತು. ಈ ಥರ ಯಾವ್ದು ದೊಡ್ಡದ? ಹನ್ನೆರಡು ದೊಡ್ಡದು. ಅಂದರೆ ಈ ಭಿನ್ನರಾಶಿ ದೊಡ್ಡದಾಗ್ತೈತಿ, ಐದನೆಯ ನಾಲ್ಕು. ಈಗ ಭಿನ್ನರಾಶಿ ಯಾವ್ದು ದೊಡ್ಡದೈತಿ? ಈಗ ಐದನೆಯ ನಾಲ್ಕು. ಈ ಲೆಕ್ಕ ನಾವು ಇನ್ನೊಂದು ಥರ ಬಿಡಿಸ್ಬೋದು. ಈಗ ನಾವು ಈ ಥರ ಬಿಡಿಸಿದ್ದಿಲ್ಲ, ಇನ್ನು ದಶಮಾಂಶದೊಳಗೆ ಪ್ರತಿ ಭಿನ್ನರಾಶಿಯನ್ನು ದಶಮಾಂಶ ಬರ್ಕೊಂಡು ನಾವು ಆ ಲೆಕ್ಕ ಯಾವುದು ಸಣ್ಣದ ಯಾವ್ದು ದೊಡ್ಡದ ಗೊತ್ತಾಡಿಬೋದು. ಈಗ ಅದನ್ನು ದಶಮಾಂಶದಾಗ ಬರ್ದು ನೋಡೋಣ. ಈಗ ನೋಡ್ರಿ, ಒನ್ ಬೈ ಟು ಇದು ದಶಮಾಂಶ ಬರೆದಾಗ ಎಷ್ಟಾಗ್ತೈತಿ? ಜೀರೋ ಪಾಯಿಂಟ್ ಫೈವ್ ಆಗ್ತೈತಿ. ಆಮೇಲೆ ಟೂ ಬೈ ತ್ರೀಯನ್ನು ದಶಮಾಂಶಕ್ಕೆ ಬರೆದಾಗ ಜೀರೋ ಪಾಯಿಂಟ್ ಮೂರರ್ಲೆ ಹದಿನೆಂಟು ಮತ್ತು ಮೂರರ್ಲೆ ಹದಿನೆಂಟು. ಆಮೇಲೆ ತ್ರೀ ಬೈ ಫೋರನ್ನು ದಶಮಾಂಶಕ್ಕೆ ಬರೆದಾಗ ಜೀರೋ ಪಾಯಿಂಟ್ ನಾಲ್ಕು ಏಳು ಇಪ್ಪತ್ತೆಂಟು, ಎರಡು ಹೋಯ್ತು ನಾಲ್ಕೈದು ಇಪ್ಪತ್ತು. ಆಮೇಲೆ ಫೋರ್ ಬೈ ಫೈವನ್ನು ದಶಮಾಂಶಕ್ಕೆ ಬರೆದಾಗ ಜೀರೋ ಪಾಯಿಂಟ್ ಏಯ್ಟ್. ನೋಡಿರಿ, ಈ ಎಲ್ಲ ದಶಮಾಂಶ ಒಳಗೆ ಈ ಎಲ್ಲ ದಶಮಾಂಶ ಒಳಗೆ zero point five, zero point six six, zero point seven five, zero point eight ಈ ಎಲ್ಲ ಭಿನ್ನರಾಶಿ ಒಳಗೆ ಅಥವಾ ದಶಮಾಂಶ ಸಂಖ್ಯೆ ಒಳಗೆ ನಮಗೆ ಯಾವ್ದು ದೊಡ್ಡದ? ಜೀರೋ ಪಾಯಿಂಟ್ ಏಯ್ಟ್ ಅಂದ್ರೆ ಐದನೇ ನಾಲ್ಕು. ಅದಕ್ಕೆ ನಾವು ಇಲ್ಲಿ ಐದನೇ ನಾಲ್ಕು ಅಂತ ದೊಡ್ಡದಂತ ಗುರ್ತಾಡ್ತೀವಿ ನಾವು. ಈಗ ಮುಂದಿನ ನೋಡ್ರಿ, ಇಲ್ಲಿ ಕೊಟ್ಟಾರ ನೋಡ್ರಿ ಇವ್ರು ಹಿಂಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಏಳ್ನೂರು ಸೆಂಟಿಮೀಟ್ರ್ ಅಂತಂದ್ರೆ ಎಷ್ಟು ಕಿಲೋಮೀಟ್ರ್ ಅಂತ ಕೊಟ್ಟಾರ. ಸ್ವಲ್ಪ ಸಮಸ್ಯೆ ನೋಡ್ರಿ ಹೆಂಗೈತಿ. ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಏಳ್ನೂರು ಸೆಂಟಿಮೀಟ್ರ್ ಅಂದರೆ ಎಷ್ಟು ಕಿಲೋಮೀಟ್ರ? ನಾವು ಸೆಂಟಿಮೀಟ್ರನ್ನು ಮೊದಲು ಎತ್ರಾಗ ಮಾಡ್ಕೋಬೇಕು, ಮೀಟರ್ ಒಳಗೆ ಮಾಡ್ಕೋಬೇಕು. ಆ ಮೀಟರನ್ನು ಕಿಲೋಮೀಟ್ರ್ದಾಗ ಮಾಡ್ಕೊಳ್ಳೋದು. ನೋಡಿರಿ, ಫಸ್ಟ್ ಮಿಲಿಮೀಟ್ರ, ಸೆಂಟಿಮೀಟ್ರ, ಮೀಟರ, ಕಿಲೋಮೀಟ್ರ ಇವು ಏರಿಗೆ ಕ್ರಮಗಳು ಹಿಂಗೆ ಇರ್ತಾವೆ. ಈಗ ಕೊಟ್ಟಂಥ ಸೆಂಟಿಮೀಟ್ರ್ ಒಳಗೈತಿ, ಅವ್ರು ಒಮ್ಮೆ ಏನು ಮಾಡಿದರು, ಕಿಲೋಮೀಟ್ರ್ ಕೇಳಿದಾರೆ. ಸೆಂಟಿಮೀಟ್ರನ್ನು ಫಸ್ಟ್ ನಾವು ಮೀಟರ್ ಒಳಗೆ ಮಾಡ್ಕೋಬೇಕು. ಈಗ ನೋಡೋಣ, ಇಲ್ಲಿ ನೋಡ್ರಿ, ಈಗ ಈ ಸೆಂಟಿಮೀಟ್ರ್ ಒಳಗೈತಿ, ಅದನ್ನು ಕಿಲೋಮೀಟ್ರ್ದಾಗ ಫಸ್ಟ್ಗೆ ಮಾಡೋಕ್ಕಿಂತ ನಾವು ಫಸ್ಟ್ ಮೀಟ್ರ್ ಮಾಡ್ಕೊಳ್ಳೋಣ. ನಾವು ಈ ಸೆಂಟಿಮೀಟ್ರನ್ನು ಫಸ್ಟ್ ಮೀಟ್ರ್ ಮಾಡ್ಕೋಬೇಕಾದ್ರೆ ಇದೈತಲ್ಲ, ಮೀಟ್ರ್ ಮಾಡ್ಕೋಬೇಕಾದ್ರೆ ನಾವೇನು ಮಾಡ್ತೀವಿ, ಇದಕ್ಕೆ ಫಸ್ಟ್ ನೂರಲೆ ಭಾಗಿಸ್ತೇವೆ ನಾವು. ಯಾಕೆ ನೂರಲೆ ಭಾಗಿಸ್ತೇವೆ? ಒಂದು ಮೀಟರ್ ಅಂತಂದ್ರೆ ನೂರು ಸೆಂಟಿಮೀಟ್ರ. ಇಲ್ಲಿ ಒಂದು ಸೊನ್ನೆ ಒಂದು ಸೊನ್ನೆ ಹೋಯ್ತು, ಇದೊಂದು ಸೊನ್ನೆ ಇದೊಂದು ಸೊನ್ನೆ ಹೋಯ್ತು, ಎಷ್ಟು ಉಳಿತು? ನಾಲ್ಕು ಸಾವಿರದ ಏಳ್ನೂರ ಐವತ್ತೇಳು ಮೀಟರ್ ಬಂತು. ಈ ಮೀಟ್ರ್ ಎತ್ತರ ಮಾಡ್ಕೋಬೇಕು ನಾವು, ಇದನ್ನು ಕಿಲೋಮೀಟರ್ದ ಮಾಡ್ಕೋಬೇಕು. ಹಾಗಾದ್ರೆ ಮೀಟರನ್ನು ಕಿಲೋಮೀಟರ್ದ ಮಾಡ್ಕೋಬೇಕಾದ್ರೆ ಈ ಕೊಟ್ಟಂಥ ಅಳತೆಗೆ ನಾವು ಒಂದು ಸಾವಿರದಿಂದ ಏನು ಮಾಡ್ತೀವಿ, ಡಿವೈಡ್ ಮಾಡ್ತೀವಿ. ಯಾಕೆ ಸಾವಿರ ಡಿವೈಡ್ ಮಾಡ್ತೀವಿ? ಒಂದು ಕಿಲೋಮೀಟ್ರ್ ಅಂದ್ರೆ ಸಾವಿರ ಮೀಟರ. ಈಗ ನಿಮಗೆ ದಶಮಾಂಶ ಬರೆದು ಮತ್ತೆ ಗೊತ್ತೈತಿ. ಅಂಶವನ್ನು ಹಂಗೆ ಇಟ್ಕೊಡ್ರಿ. ಕೆಳಗಡೆ ಎರಡು ಸೊನ್ನೆ ಇದಾವು, ಮೂರು ಸೊನ್ನೆ ಇದಾವು, ಅದಕ್ಕೆ ಇಲ್ಲಿ ಮೂರು ಸ್ಥಾನ ಬಿಟ್ಟು ಬಿಂದು ಕೊಡಬೇಕು. ಒಂದು, ಎರಡು, ಮೂರು, ನಾಲ್ಕು ಪಾಯಿಂಟ್ ಏಳು ಐದು ಏಳು ಕಿಲೋಮೀಟರ್. ಉತ್ತರ ನೋಡ್ರಿ ಆಪ್ಷನ್ ನಾಲ್ಕು ಪಾಯಿಂಟ್ ಏಳು ಐದು ಏಳು ಕಿಲೋಮೀಟರ್, ಆಪ್ಷನ್ ಎ ಸರಿ ಉತ್ತರ, ಆಪ್ಷನ್ ಎ. ಇನ್ನು ಸೊನ್ನೆ, ಮೂರು, ಐದು, ಎರಡು ಮತ್ತು ಎಂಟು ಉಪಯೋಗಿಸಿ ರಚಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ. ನೋಡ್ರಿ, ಸೊನ್ನೆ, ಮೂರು, ಐದು, ಎರಡು ಮತ್ತು ಎಂಟನ್ನು ಉಪಯೋಗಿಸಿ ರಚಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ. ನಾವು ಚಿಕ್ಕ ಸಂಖ್ಯೆ ಬರೆಯೋಣ ಏನು ಮಾಡ್ತೀವಿ? ಫಸ್ಟ್ ಚಿಕ್ಕ ಸಂಖ್ಯೆನ ಬರ್ಕೋಬೇಕು ನಾವು. ಚಿಕ್ಕ ಸಂಖ್ಯೆ ಬರ್ಕೋಬೇಕಾದ್ರೆ ಇಲ್ಲಿ ಫಸ್ಟ್ ನಾವು ಸೊನ್ನೆ ಬರಿಬಾರ್ದು. ಫಸ್ಟ್ ಸೊನ್ನೆ ಬರಿ ಸೊನ್ನೆ ಬಿಟ್ಟು ಬರಿಬೇಕು ನಾವು. ಸೊನ್ನೆ ಬಿಟ್ಟು ಯಾವ ಯಾವ ಅಂಕಿ ಐತಿ? ಸೊನ್ನೆ ಬಿಟ್ಟು ಎರಡು ಐತಿ. ಆ ಎರಡನ್ನು ಮೊದಲು ಬರ್ಕೋಬೇಕು. ಎರಡು ಆಪ್ಷನ್ ಇದ್ರೊಳಗೆ ಐತಿ. ಎರಡು ಆದ ಕೂಡಲೇ ಆಮೇಲೆ ಸೊನ್ನೆ ಬರಿಬೇಕು. ಒಂದು ನೋಡ್ರಿ, ಅವ್ರು ಕೊಟ್ಟಾರ ಈಗ ಏನು ಕೊಟ್ಟಾರು? ಸೊನ್ನೆ, ಮೂರು, ಐದು, ಎರಡು ಮತ್ತು ಎಂಟು ಕೊಟ್ಟಾರ. ಇದನ್ನು ಬಳಸ್ಕೊಂಡು ನಾವು ಏನು ಮಾಡ್ಬೇಕಾಗೈತಿ? ಅತಿ ಚಿಕ್ಕ ಸಂಖ್ಯೆನ ಬರಿಬೇಕಾಗೈತಿ. ನೀವೇನು ಮಾಡ್ತೀವಿ, ಕೆಲವೊಂದು ಸಲ ಚಿಕ್ಕ ಸಂಖ್ಯೆ ಬರೆಯುವಾಗ ಫಸ್ಟಿಗೆ ಸೊನ್ನೆ, ಎರಡು, ಮೂರು, ಐದು, ಎಂಟು ಹಿಂಗೆ ಬರೆದು ನಿಮ್ದು ಇದು ಆನ್ಸರ್ ರಾಂಗ್ ಇತ್ತು. ಯಾಕಂದ್ರೆ ಮೊದಲಿಗೆ ನಾವು ಸೊನ್ನೆ ತೊಗೊಳ್ಬಾರ್ದು. ಅವ್ರು ನಾಲ್ಕು ಅಂಕಿ ಬರಿ ಅಂದಾರು ಅಥವಾ ಐದು ಅಂಕಿ ಬರೀ, ಅವ್ರು ಏನೂ ಹೇಳಿಲ್ಲ. ಅವ್ರು ನಾಲ್ಕು ಅಂಕಿ ಸಂಖ್ಯೆ ರಚನೆ ಮಾಡಿರಿ ಅಥವಾ ಐದು ಅಂಕಿ ಸಂಖ್ಯೆನ ರಚನೆ ಮಾಡಿರಿ ಅಂದಿಲ್ಲ. ಅವ್ರೇನು ಹೇಳ್ತಾರೋ ಇವನ್ನೆಲ್ಲ ಉಪಯೋಗಿಸ್ಕೊಂಡು ಅತ್ಯಂತ ಚಿಕ್ಕ ಸಂಖ್ಯೆನ ರಚನೆ ಮಾಡಿರಿ ಅಂತ ಹೇಳ್ಯಾರ. ಆಗ ನಾವು ಫಸ್ಟ್ ಸೊನ್ನೆ ತೊಗೊಂಡ್ರೆ ಇದು ನಾಲ್ಕು ಅಂಕಿ ಸಂಖ್ಯೆ ಆಗಿಬಿಡ್ತೈತಿ. ಅದಕ್ಕೆ ಫಸ್ಟ್ ಹೆಚ್ಚು ತಗೊಳ್ಳೋದ ಸೊನ್ನೆ ಬಿಟ್ಟು ಸಣ್ಣದಿರೋದು ಯಾವ್ದು? ಎರಡು. ಆಮೇಲೆ ಸೊನ್ನೆ ಹಾಕೊಳ್ಳೋದ, ಆಮೇಲೆ ಮೂರು, ಐದು, ಎಂಟು. ಇಪ್ಪತ್ತು ಸಾವಿರದ ಮೂರುನೂರ ಐವತ್ತೆಂಟು, ಇಪ್ಪತ್ತು ಸಾವಿರದ ಮೂರುನೂರ ಐವತ್ತೆಂಟು ಆಪ್ಷನ್ ಬಿ. ಮುಂದಿನ ಸಂಖ್ಯೆ ನೋಡ್ರಿ, ಒಂದು ನೂರ ಹದಿನೆಂಟು ಪಾಯಿಂಟ್ ಏಳು ಐದು ಪ್ಲಸ್ ಎಂಟು ಪಾಯಿಂಟ್ ಜೀರೋ ಮೂರು ಪ್ಲಸ್ ಒಂದು ಪಾಯಿಂಟ್ ಒಂದು ಸೊನ್ನೆ ಒಂದು. ಇದು ನಾವೆಲ್ಲ ಏನು ಮಾಡಬೇಕಾಗಿತ್ತು ಈಗ? ಇದರ ಮೊತ್ತವನ್ನು ಕಂಡುಹಿಡಿಯಬೇಕಾಗಿತ್ತು. ಈ ಲೆಕ್ಕ ನೋಡೋಣ ಈಗ. ನೋಡ್ರಿ, ಯಾವಾಗಲೂ ನಾವು ಕೂಡಿಸುವಾಗ ಆಯಾ ಸ್ಥಾನ ಕೆಳಗೆ ಆಯಾ ಸ್ಥಾನದ ಅಂಕಿಯನ್ನು ಬರ್ಕೊಳ್ಬೇಕು. ಈ ದಶಮಾಂಶಗಳು ಹೆಂಗೈತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಒಂದು ನೂರ ಹದಿನೆಂಟು ಪಾಯಿಂಟ್ ಏಳು ಐದು, ನೂರ ಹದಿನೆಂಟು ಪಾಯಿಂಟ್ ಏಳು ಐದು, ಇದ್ರೊಳಗೆ ಬಿಡಿ ಸ್ಥಾನ ಯಾವ್ದು? ಬಿಂದು ಈ ಕಡೆ ಎಡಕಿನ ಭಾಗ, ಈ ಬಿಂದು ಈ ಕಡೆನೇ ಐತಿ, ಇದು ಬಿಡಿ ಸ್ಥಾನ, ಇದು ಹತ್ತರ ಸ್ಥಾನ, ಇದು ನೂರ ಸ್ಥಾನ. ನೀವು ಸಂಖ್ಯೆ ಒಂದು ವೇಳೆ ಹಿಂಗೆ ಕೊಟ್ಟಿದ್ರು ಅಂದ್ರೆ ದಶಮಾಂಶ ಸಂಖ್ಯೆ ಇಲ್ಲಾಗಿತ್ತು ಅಂದ್ರೆ ಅವಾಗ ಈ ಐದು ಬಿಡಿ ಸ್ಥಾನ ಆಗ್ತಿತ್ತು. ಇದು ದಶಮಾಂಶ ಸಂಖ್ಯೆ ಐತಿ, ಅದು ದಶಮಾಂಶ ಬಿಂದುವಿನ ಈಚ ಕಡೆ ಏನೈತಿಲ್ಲ, ಈ ಕಡೆ ಏನೈತಿಲ್ಲ, ಇದು ಇದು ಪೂರ್ಣ ಸಂಖ್ಯೆ. ಅದಕ್ಕೆ ಎಂಟು ಬಿಡಿ, ಹತ್ತು, ನೂರು. ಇದು ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತೀನಿ ನಾನು. ಕೂಡಿಸುವಾಗ ಆಯಾ ಅಂಕಿಯ ಸ್ಥಾನದ ಕೆಳಗನ ಆಯಾ ಅಂಕಿಯ ಸ್ಥಾನವನ್ನು ಇಡಬೇಕು. ಒಂದು ನೂರ ಹದಿನೆಂಟು ಪಾಯಿಂಟ್ ಏಳು ಐದು, ಎಂಟು ಪಾಯಿಂಟ್ ಸೊನ್ನೆ ಮೂರು, ಒಂದು ಪಾಯಿಂಟ್ ಒಂದು ಸೊನ್ನೆ ಒಂದು ಕೂಡಿಸ್ಬೇಕೀಗ. ಇಲ್ಲಿ ಕೂಡಿಸುವಾಗ ಮ್ಯಾಲೆ ಏನೂ ಇಲ್ಲಪ್ಪ ಈ ಸ್ಥಾನಕ್ಕೆ ಅಂದ್ರೆ ಜೀರೋ ಇರ್ತಾವೆ. ಇಲ್ಲಿ ಏನೂ ಇಲ್ಲ ಅಂದ್ರೆ ಜೀರೋ ಇಟ್ಕೊಂಡ್ಬಿಡೋದು. ಇದು ಯಾವಾಗಿದೆ? ದಶಮಾಂಶ ಒಂದು ಅಂಕೆ ಸಂಖ್ಯೆ ಇದ್ದಾಗ ಮಾತ್ರ ಇದು. ಕೂಡಿಸ್ರಿ, ಇದು ಒಂದಾಯಿತು, ಎಂಟು, ಇಲ್ಲಿ ಎಂಟಾಯಿತು, ಬಿಂದು ಕೆಳಗೆ ಬಿಂದು ಇಡ್ರಿ, ಎಂಟು ಎಂಟು ಹದಿನಾರು ಒಂದು ಹದಿನೇಳು ಆಯಿತು, ಒಂದು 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 ಎರಡಾಯಿತು, ಒಂದು, ನೂರ ಇಪ್ಪತ್ತೇಳು ಪಾಯಿಂಟ್ ಎಂಟು ಎಂಟು ಒಂದು. ನೋಡಿರಿ ಆಪ್ಷನ್ ನೂರ ಇಪ್ಪತ್ತೇಳು ಪಾಯಿಂಟ್ ಎಂಟು ಎಂಟು ಒಂದು, ಆಪ್ಷನ್ ಸಿ. ಇನ್ನು ನಲವತ್ತೊಂಬತ್ತು, ಇಪ್ಪತ್ತೊಂದು ಪಾಯಿಂಟ್ ಐದು ಇಂಟು ನಲವತ್ತೆರಡು ಪಾಯಿಂಟ್ ಏಳು, ಇದನ್ನು ನಾವು ಗುಣಿಸ್ಬೇಕಾಗೈತೆ. ಅಂದರೆ ಗುಣಲಬ್ಧವನ್ನು ಕಂಡುಹಿಡಿಯೋದು ನೋಡೋಣ ಅದು ಈಗ.
ಲೆಕ್ಕ ಬಿಡಿಸೋಣ ಈಗ. ಇಪ್ಪತ್ತೊಂದು ಪಾಯಿಂಟ್ ಐದು ಇಂಟು ನಲವತ್ತೆರಡು ಪಾಯಿಂಟ್ ಏಳು. ನೀವು ಅನ್ಕೋಬೋದು ನಿಮಗೆ ಸಾಮಾನ್ಯವಾದ ಗುಣಾಕಾರ ನೀವು ಬರ್ತಿತ್ತು ಅಂದ್ರೆ ದಶಮಾಂಶ ಗುಣಾಕಾರ ಬಂದಂಗನ. ಇಲ್ಲಿ ಸಾಮಾನ್ಯ ಗುಣಾಕಾರಕ್ಕೆ ದಶಮಾಂಶ ಗುಣಾಕಾರಕ್ಕೆ ಏನು ವ್ಯತ್ಯಾಸ ಇಲ್ಲ. ಸ್ವಲ್ಪ ನಾವು ದಶಮಾಂಶ ಬಿಂದುವನ್ನು ಎಲ್ಲಿ ಇಡಬೇಕು ಅಂತ ಗೊತ್ತಾದ್ರೆ ಸಾಕು ನಮಗೆ. ದಶಮಾಂಶ ಗುಣಾಕಾರ ಮಾಡುವಾಗ ನಿಮಗೆ ಗೊಂದಲ ಆಗ್ತಿತ್ತು ಅಂದ್ರೆ ಏನು ಮಾಡ್ರಿ, ನಮಗೆ ದಶಮಾಂಶ ಸಂಖ್ಯೆಯವ್ರು ಕೊಟ್ಟಿಲ್ಲ ಅಂತ ತಿಳ್ಕೊಂಡ್ಬಿಡೋದು. ಏನು ಮಾಡೋದ, ನೀವು ತಿಳ್ಕೊಳ್ಳೋದು ಈ ಥರ ದಶಮಾಂಶ ಸಂಖ್ಯೆ ಇಲ್ಲ, ದಶಮಾಂಶ ಬಿಂದು ಇಲ್ಲ ಅಂತ ಲೆಕ್ಕ ತಿಳ್ಕೊಂಡು ನೀವು ಗುಣಾಕಾರ ಮಾಡೋದು. ಈಗ ದಶಮಾಂಶ ಬಿಂದುವನ್ನ ತಲಾನ್ ತೆಗೆದುಗಿರಿ. ಏನು ಮಾಡೋಣ ಈಗ, ಏಳರಿಂದ ಐದು, ಐದು ಏಳು ಅಥವಾ ಏಳು ಐದಲೆ ಮೂವತ್ತೈದು, ಬಿಂದು ವಿಚಾರ ಬೇಡ ಈಗ. ಏಳು ಒಂದು ಏಳು, ಏಳು ಮೂರ ಹತ್ತು, ಒಂದು ಕೈಲ, ಏಳು ಎರಡು ಹದಿನಾಲ್ಕು, ಒಂದು ಹದಿನೈದು. ಆಮೇಲೆ ಎರಡನೇ ಅಂಕಿ ತಗೋವಾಗ ಒಂದು ಸ್ಥಾನ ಖಾಲಿ ಬಿಡ್ತೀವಿ ನಾವು. ದಶಮಾಂಶ ಬಿಂದು ಏನು ಬೇಡ ಈಗ. ಎರಡು ಐದಲೆ ಹತ್ತು, ಒಂದು ಕೈಲ, ಎರಡು ಒಂದಲೆ ಎರಡು, ಒಂದು ಕೈಲ ಮೂರು, ಎರಡು ಎರಡಲೆ ನಾಲ್ಕು. ಮೂರನೇ ಸ್ಥಾನ ತಗೋವಾಗ ಎರಡು ಸ್ಥಾನ ಖಾಲಿ ಬಿಡ್ತೀವಿ ನಾವು. ಐದು ನಾಲ್ಕಲೆ ಇಪ್ಪತ್ತು, ಇಲ್ಲಿ ಎರಡು ಕೈಲ, ನಾಲ್ಕು ಒಂದಲೆ ನಾಲ್ಕು, ಒಂದು ಎರಡು ಆರು, ನಾಲ್ಕು ಎರಡಲೆ ಎಂಟು. ಕೂಡಿಸ್ಬೇಕೀಗ ಐದು, ಆಮೇಲೆ ಸೊನ್ನೆ, ಐದು ಮೂರ ಎಂಟು, ಆರು ನಾಲ್ಕು ಹತ್ತು, ಒಂದು ಹನ್ನೊಂದು, ಎಂಟು ಒಂದು ಒಂಬತ್ತು. ಹಾಂ ನೋಡ್ರಿ, ಈಗ ಸಾಮಾನ್ಯವಾಗಿ ನೀವು ಹೆಂಗೆ ಗುಣಾಕಾರ ಮಾಡ್ತೀರಿ ಲೆಕ್ಕ ಹಂಗೆ ಮಾಡಿದ್ದೇವೆ ನಾವೀಗ. ಇಲ್ಲಿ ಸತಿ ಏನು ಮಾಡಿದ್ದೇವೆ, ದಶಮಾಂಶ ಬಿಂದುವನ್ನು ನಾವು ತಲೆಗೆ ಇಟ್ಕೊಂಡಿರಲಿಲ್ಲ. ಈಗ ಏನು ಮಾಡಬೇಕು, ಮರಿದೆ ಏನು ಮಾಡಬೇಕು, ದಶಮಾಂಶ ಬಿಂದುವನ್ನು ನಾವು ಇಡಬೇಕು. ಈಗ ಹೆಂಗೆ ಇಡೋದು ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಎಷ್ಟು ಸ್ಥಾನ ಆಗೋಣ ದಶಮಾಂಶ ಬಿಂದು ಇತ್ತು, ಒಂದು ಸ್ಥಾನದ ಕೂಡ ದಶಮಾಂಶ ಬಿಂದು ಇತ್ತು. ಇಲ್ಲಿ ಎಷ್ಟು ಸ್ಥಾನದ ಕೂಡ ದಶಮಾಂಶ ಬಿಂದು ಐತಿ, ಇಲ್ಲಿ ಒಂದು ಸ್ಥಾನ ಆಗೋಣ ದಶಮಾಂಶ ಬಿಂದು ಐತಿ, ಇಲ್ಲಿ ಒಂದು ಸ್ಥಾನ, ಇಲ್ಲಿ ಒಂದು ಸ್ಥಾನ. ಹಾಗಾದ್ರೆ ಎಲ್ಲ ಕೂಡಿ ಎಷ್ಟು ಸ್ಥಾನ ಬಿಟ್ಟಂಗಾಯ್ತು, ಎರಡು ಸ್ಥಾನ ಬಿಟ್ಟು ದಶಮಾಂಶ ಬಿಂದು ಐತಿ. ಅದಕ್ಕೆ ಉತ್ತರ ಒಳಗೆ ನಾವು ಎರಡು ಸ್ಥಾನ ಬಿಟ್ಟು ದಶಮಾಂಶ ಬಿಂದು ಇಡಬೇಕು. ಇಲ್ಲಿ ಒಂದು ಸ್ಥಾನ, ಎರಡು ಸ್ಥಾನ, ಇಲ್ಲಿ ಬಿಂದು ಬರ್ತೈತಿ. ನೆನ್ಪಿಟ್ಕೊಡ್ರಿ, ನಾವು ಯಾವಾಗಲೂ ಎಡಗಡೆ ಮೂವ್ ಹಾಕೋತ ಹೋಗ್ತೇವೆ ನಾವು ಬಿಂದು ಇಡೋ. ನಾವು ಇಲ್ಲಿಂದ ಬಿಂದು ಒಂಬತ್ತು ಒಂದು ಎರಡು ಸ್ಥಾನ ಬಿಟ್ಟು ಇಲ್ಲಿ ಬಿಂದು ಕೊಡೋಂಗಿಲ್ಲ, ಅದು ಸ್ವಲ್ಪ ತಲೆಗೆ ಇಟ್ಕೋಬೇಕು. ಎಷ್ಟು ಈಸಿ ಐತೆ ಲೆಕ್ಕ. ಇನ್ನು ಆ ಪ್ರಶ್ನೆ ಒಳಗೆ ಉತ್ತರ ನಾಲ್ಕು ನೋಡಿ ಎಷ್ಟು ಬಂದ ಉತ್ತರ ಒಂಬತ್ತು ನೂರ ಹದಿನೆಂಟು ಪಾಯಿಂಟ್ ಜೀರೋ ಐದು, ಆಪ್ಷನ್ ಎ. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಸಮಬಾಹು ತ್ರಿಭುಜದ ಸಮಬಾಹು ತ್ರಿಭುಜದ ಸುತ್ತಳತೆಯು ನಲವತ್ತೈದು ಸೆಂಟಿಮೀಟರ್ ಆದರೆ ಅದರ ಬಾಹುವಿನ ಉದ್ದವೆಷ್ಟು? ಪ್ರಶ್ನೆ ಅರ್ಥ ಭಾಳ ಚಂದ ಐತೆ ನೋಡ್ರಿ. ಸಮಬಾಹು ತ್ರಿಭುಜ, ಒಂದು ತ್ರಿಭುಜದೊಳಗೆ ಎಲ್ಲ ಬಾಹುಗಳು ಸಮ ಆಗಿದ್ರೆ ಅದು ಸಮಬಾಹು ತ್ರಿಭುಜ. ಅಂದ್ರೆ ತ್ರಿಭುಜಕ್ಕೆ ಮೂರು ಬಾಹು ಇರ್ತಾವೆ ನೋಡ್ರಿ. ಈಗ ತ್ರಿಭುಜಕ್ಕೆ ಮೂರು ಬಾಹುಗಳು. ಅವ್ರೇನು ಹೇಳ್ತಾರೆ, ಸಮಬಾಹು ತ್ರಿಭುಜ ಅಂದ್ರೆ ಈ ಮೂರು ಬಾಹುಗಳ ಅಳತೆ ಒಂದಾಗೈತಿ. ಅವ್ರು ಇನ್ನೊಂದು ಏನು ಹೇಳ್ತಾರೆ ನೋಡ್ರಿ, ಅದರ ಸುತ್ತಳತೆ ಎಷ್ಟೈತಿ, ಸಮಬಾಹು ತ್ರಿಭುಜ ಸುತ್ತಳತೆ ನಲವತ್ತೈದು ಸೆಂಟಿಮೀಟರ್ ಐತಿ. ಅದರ ಒಂದು ಬಾಹುವಿನ ಉದ್ದ ಎಷ್ಟ?
ಈ ಸಮಬಾಹು ತ್ರಿಭುಜನ ಸುತ್ತಳತೆ ಎಷ್ಟು ಕೊಟ್ಟರು? ನಲವತ್ತೈದು ಸೆಂಟಿಮೀಟರ್ ಕೊಟ್ಟಾರ. ಹಂಗಾರೆ ಈ ಒಂದು ಬಾಹುವಿನ ಅಳತೆ ಕೇಳ್ತಾರೆ. ಭಾಳ ಸಿಂಪಲ್. ಈಗ ನೋಡ್ರಿ, ಸುತ್ತಳತೆ ಎಲ್ಲ ಸುತ್ತಳತೆ ಎಷ್ಟಾಗೈತಿ? ಇದು ನಲವತ್ತೈದು ಆಗೈತಿ. ಇದ್ರ ಎಷ್ಟು ಬಾಹುಗಳಿದಾವು? ಮೂರು ಬಾಹುಗಳಿದಾವು. ಅದಕ್ಕೆ ಮೂರಲೆ ಭಾಗಿಸ್ಬಿಡ್ರಿ. ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು, ಒಂದು ಉಳಿತು ಹದಿನೈದು, ಮೂರು ಐದಲೆ ಹದಿನೈದು. ಅಂದ್ರೆ ಒಂದು ಬಾಹುವಿನ ಅಳತೆ ಹದಿನೈದು ಸೆಂಟಿಮೀಟರ್. ನೋಡ್ರಿ, ಒಂದು ಬಾಹುವಿನ ಅಳತೆ ಹದಿನೈದು ಸೆಂಟಿಮೀಟರ್, ಆಪ್ಷನ್ ಸಿ. ಐವತ್ತೊಂದನೇದ ಐವತ್ತನೆಯ ಎಂಟು ಇದರ ದಶಮಾಂಶ ರೂಪ. ನೋಡಿ, ಐವತ್ತನೆಯ ಎಂಟರ ದಶಮಾಂಶ ರೂಪ. ಈ ಸಂಖ್ಯೆಯನ್ನು ದಶಮಾಂಶ ಬರಿಬೇಕು. ನಾವು ದಶಮಾಂಶ ಬರಿಬೇಕಾದ್ರೆ ಛೇದ ಯಾವಾಗಲೂ ಹತ್ತು ಅಥವಾ ನೂರು ಅಥವಾ ಸಾವಿರ ಆಗಿರ್ಬೇಕು. ಇಲ್ಲಂತರ ಈ ಛೇದವನ್ನು ಏನು ಮಾಡ್ಕೋಬೇಕು ನಾವು? ಹತ್ತು ಅಥವಾ ನೂರು ಅಥವಾ ಸಾವಿರ ಆಗಿ ಮಾಡೋಕ್ಕೆ ಸಾಧ್ಯತೆನಾ ಅಂತ ನೋಡ್ಕೋಬೇಕು. ಈಗ ಐವತ್ತನ್ನು ನಾವು ಹತ್ತಾಗಿ ಮಾಡೋಕ್ಕೆ ಬರಂಗಿಲ್ಲ, ಬರ್ತೈತಿ ಈಗ ಹತ್ತರ ಡಿವೈಡ್ ಮಾಡಿದ್ರೆ ಅದು ಬೇಡ. ಈಗ ಏನು ಗುಣಿಸ್ ಗುಣಾಕಾರ ಮಾಡಿ ನೋಡೋಣ. ಐವತ್ತಕ್ಕೆ ನೆನಪಿರಲಿ, ಈ ಛೇದ ಇದು ಅಂಶ, ಇದು ಛೇದ. ಛೇದವನ್ನು ನಾವು ಹತ್ತು ಅಥವಾ ನೂರು ಅಥವಾ ಸಾವಿರ ಅಥವಾ ಹತ್ತು ಸಾವಿರ ಮಾಡಿದಾಗ ಹಂಗಿತ್ತು ಅಂತಂದ್ರೆ ಛೇದ, ಅವಾಗ ನಾವು ಆ ಸಂಖ್ಯೆಯನ್ನು ಆ ಭಿನ್ನರಾಶಿಯನ್ನು ದಶಮಾಂಶ ಬರಿಬೋದು. ಐವತ್ತೈತಿ ಈಗ, ಅದಕ್ಕೆ ಐವತ್ತನ್ನು ನೂರು ಮಾಡೋಕ್ಕೆ ಸಾಧ್ಯ ಐತೋ ಇಲ್ಲೋ? ಸಾಧ್ಯ ಐತೆ. ಐವತ್ತು ಎಷ್ಟಲೇ ನೂರು? ಐವತ್ತೆರಡಲೇ ನೂರು. ನೋಡ್ರಿ, ಐವತ್ತು ಎರಡಲೇ ನೂರು. ಯಾವಾಗ ನಾವು ಈ ಛೇದಕ್ಕೆ ನಾವು ಎರಡಲೇ ಗುಣಾಕಾರ ಮಾಡ್ತೀವಿ, ಅವಾಗ ಅಂಶಕ್ಕೂ ಸಹಿತ ಎರಡಲೇ ಗುಣಾಕಾರ ಮಾಡ್ಬೇಕು. ಯಾಕಂದ್ರೆ ಸಮಾನ ಭಿನ್ನರಾಶಿಯ ಒಂದು ಪದ್ಧತಿ ಒಳಗೆ ಆ ರೂಲ್ಸ್ ಪ್ರಕಾರ ಏನು ಮಾಡ್ತೀವಿ, ಇಲ್ಲಿ ಛೇದಕ್ಕೆ ಎಷ್ಟರಲ್ಲಿ ನಾವು ಗುಣಾಕಾರ ಮಾಡ್ತೀವೋ ಅಂಶಕ್ಕೂ ಆ ಒಂದು ಸಂಖ್ಯೆಯಲ್ಲಿ ಗುಣಾಕಾರ ಮಾಡ್ಕೋಬೇಕು. ಎಂಟೆರಡಲೆ ಹದಿನಾರು, ಐವತ್ತೆರಡಲೆ ನೂರು. ನೋಡ್ರಿ ಎಷ್ಟು ಈಸಿ ಬಂತು. ಛೇದ ನೂರಾಯಿತು. ಹಿಂಗಿತ್ತು ಛೇದ ಅಂತಂದ್ರೆ ನಾವು ದಶಮಾಂಶ ಬರಿಬೋದು. ಅವಾಗ ಏನು ಮಾಡೋದ, ಭಿನ್ನರಾಶಿಯನ್ನು ಇದ್ದಕ್ಕಿದ್ದಂಗೆ ಬರ್ಕೋಬೇಕು. ಎಷ್ಟು ಸೊನ್ನೆ ಇದಾವು? ಎರಡು ಸೊನ್ನೆ. ಎರಡು ಸ್ಥಾನ ಬಿಡ್ರಿ, ಒಂದು ಎರಡು ಪಾಯಿಂಟ್, ಅಂದ್ರೆ ಇಲ್ಲಿ ಹಿಂದೆ ಸೊನ್ನೆ ಇದ್ದೇ ಇರ್ತೈತಿ. ಜೀರೋ ಪಾಯಿಂಟ್ ಒಂದು ಆರು. ನೋಡ್ರಿ ಆಪ್ಷನ್ ಒಳಗೆ ಬಿ ಆಪ್ಷನ್ ಜೀರೋ ಪಾಯಿಂಟ್ ಒಂದು ಆರು. ಮುಂದಿನ ಪ್ರಶ್ನೆ, ಒಂದು ಕೆ ಜಿ ಕಿತ್ತಳೆ ಹಣ್ಣಿನ ಬೆಲೆ ತೊಂಬತ್ತಾರು ರೂಪಾಯಿ ಐತಿ. ಹಾಗಾದರೆ ಎಂಟು ಕೆ ಜಿ ಕಿತ್ತಳೆ ಹಣ್ಣಿನ ಬೆಲೆ ಎಷ್ಟು? ಒಂದು ಕೆ ಜಿ ತೊಗೊಂಡ್ರೆ ನಾವು ತೊಂಬತ್ತಾರು ಕೊಡ್ತೇವೆ. ನೀವು ಅರ್ಥ ಮಾಡ್ಕೊಡ್ರಿ, ಒಂದು ಕೆ ಜಿ ತೊಗೊಂಡ್ರೆ ತೊಂಬತ್ತಾರು ರೂಪಾಯಿ ಐತಿ. ನಾವು ಎಂಟು ಕೆ ಜಿ ತೊಗೋತೀವಿ. ಒಂದು ಕೆ ಜಿ ತೊಗೊಂಡ್ರೆ ತೊಂಬತ್ತಾರು, ಎಂಟು ಕೆ ಜಿ ತೊಗೊಂಡ್ರೆ ರೊಕ್ಕ ಹೆಚ್ಚು ಕೊಡ್ಬೇಕಲ್ಲ ಈಗ. ಹಂಗಾರೆ ಹೆಚ್ಚು ಬರ್ಬೇಕಾರೆ ಸಂಖ್ಯೆ ಏನು ಮಾಡ್ತೀವಿ ನಾವು? ಗುಣಿಸ್ಬೇಕಿಲ್ಲ. ನೆನಪಿಡ್ರಿ, ಒಂದ ಕೊಟ್ಟ ಬಹಳಷ್ಟು ಕೇಳಿದ್ರೆ ಅಂದ್ರೆ ಗುಣಾಕಾರ ಮಾಡಬೇಕು. ಬಹಳ ಕೇಳಿ ಒಂದೇ ಕೊಟ್ಟು ಬಹಳ ಕೊಟ್ಟ ಒಂದೇ ಕೇಳಿದ್ರೆ ಅಂದ್ರೆ ಭಾಗಾಕಾರ ಮಾಡ್ಕೋಬೇಕು ನಾವು. ಈಗ ಒಂದು ಕೊಟ್ಟರು ಬಹಳಷ್ಟು ಕೇಳ್ಯಾರ, ಒಂದು ಕೆ ಜಿ ಕೊಟ್ಟರು ಎಂಟು ಕೆ ಜಿ ಕೇಳ್ಯಾರ ಅಂದ್ರೆ ತೊಂಬತ್ತಾರು ಒಳಗೆ ಎಂಟು ಆಗ್ಬೇಕು. ಅಂದ್ರೆ ತೊಂಬತ್ತಾರಕ್ಕೆ ಮತ್ತು ಎಂಟಕ್ಕೆ ಏನು ಮಾಡ್ಕೋಬೇಕು ನಾವೀಗ? ಗುಣಾಕಾರ ಮಾಡ್ಕೋಬೇಕು. ನೋಡ್ರಿ ಈಗ ತೊಂಬತ್ತಾರು ಮತ್ತು ಎಂಟು, ಎಂಟಾರು ನಲವತ್ತೆಂಟು, ಎಂಟು ಒಂಬತ್ತು ಎಪ್ಪತ್ತೆರಡು, ನಾಲ್ಕು ಎಪ್ಪತ್ತಾರು, ಅಂದ್ರೆ ಏಳ್ನೂರ ಅರವತ್ತೆಂಟು ರೂಪಾಯಿ.
ನೋಡ್ರಿ, ಆಪ್ಷನ್ ಎ ಏಳ್ನೂರ ಅರವತ್ತೆಂಟು. ಐವತ್ತ್ಮೂರು, ಎಂಟು ಹದಿನಾರು ಇಪ್ಪತ್ನಾಲ್ಕು ಡ್ಯಾಶ್ ನಲವತ್ತು ಈ ಸರಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆ. ನೋಡ್ರಿ ಏನಾಗೈತಿ, ಎಂಟು ಇದ್ದಿದ್ದು ಹದಿನಾರು ಮಾಡ್ಯಾರ, ಅಂದರೆ ಇಲ್ಲಿ ಎಂಟು ಹೆಚ್ಚಾಗೈತಿ. ಹದಿನಾರು ಇದ್ದಿದ್ದು ಇಪ್ಪತ್ನಾಲ್ಕು ಐತಿ, ಅಂದರೆ ಎಲ್ಲಿ ಎಂಟು ಹೆಚ್ಚಾಗೈತಿ. ಹಂಗಾದ್ರೆ ನಾವು ಇಪ್ಪತ್ನಾಲ್ಕಕ್ಕೆ ಎಂಟು ಹೆಚ್ಚು ಮಾಡೋದು, ಇಪ್ಪತ್ನಾಲ್ಕಕ್ಕೆ ಎಂಟು ಹೆಚ್ಚು ಮಾಡಿದ್ರೆ ಮೂವತ್ತೆರಡು, ಆಪ್ಷನ್ ಬಿ. ಐವತ್ನಾಲ್ಕನೇಕ ನಾಲ್ಕನೆಯ ಮೂರನ್ನು ಹೋಲುವ ಚಿತ್ರ. ನಾಲ್ಕನೆಯ ಮೂರತ್ರ ಅರ್ಥ ನಾಲ್ಕು ಭಾಗ ಇರಬೇಕು, ಅದರೊಳಗೆ ನಾವು ಮೂರು ಭಾಗವನ್ನು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಒಂದನೇ ಚಿತ್ರದೊಳಗೆ ನಾಲ್ಕು ಭಾಗ ಇದಾವು, ಆದರೆ ಎರಡು ಭಾಗವನ್ನು ಆಯ್ಕೆ ಮಾಡ್ಕೊಂಡಾರು. ಈ ಥರ ಭಿನ್ನರಾಶಿ ನಾಲ್ಕನೇ ಎರಡು ಆಗ್ತೈತಿ. ಬಿ ಆಪ್ಷನ್ ನೋಡ್ರಿ, ಮೂರು ಭಾಗ ಇದಾವು, ಒಂದು ಭಾಗನ ಆಯ್ಕೆ ಮಾಡ್ಕೊಂಡಾರು, ಅದನ್ನು ಭಿನ್ನರಾಶಿ ಒಳಗೆ ಬರೆದ್ರೆ ಮೂರನೆಯ ಒಂದು ಆಗ್ತೈತಿ. ಸಿ ಆಪ್ಷನ್ ನೋಡ್ರಿ, ನಾಲ್ಕು ಭಾಗ ಇದಾವು, ಅದರ ಮೂರು ಭಾಗನ ಆಯ್ಕೆ ಮಾಡ್ಕೊಂಡಾರ, ಅಂದ್ರೆ ನಾಲ್ಕನೆಯ ಮೂರು, ಇದು ಸರಿ ಉತ್ತರ. ಡಿ ನೋಡ್ರಿ, ಎಷ್ಟು ಭಾಗ ಇದಾವು? ಆರು ಭಾಗ ಇದಾವು, ಅದರೊಳಗೆ ಮೂರು ಭಾಗನ ಆಯ್ಕೆ ಮಾಡ್ಕೊಂಡ್ರೆ ಒಂದು ವೇಳೆ ಭಿನ್ನರಾಶಿ ಬರೆದಿದ್ರೆ ಅದು ಆರನೇ ಮೂರು ಆಗ್ತಿತ್ತು. ಐವತ್ತೈದು, ಆರು ಸಾವಿರದ ಒಂಬತ್ತು ಇಪ್ಪತ್ತೇಳು ಪ್ಲಸ್ ನಾಲ್ಕು ಸಾವಿರದ ಎಂಟುನೂರ ಹದಿಮೂರು ಕೂಡಿಸಿ ನೋಡ್ರಿ, ಏಳು ಮೂರ ಹತ್ತು, ಒಂದು ಕೈಲ ಎರಡು ಮೂರು ನಾಲ್ಕು, ಒಂಬತ್ತು ಎಂಟು ಹದಿನೇಳು, ಆರು ನಾಲ್ಕು ಹತ್ತು, ಒಂದು ಹನ್ನೊಂದು, ಹನ್ನೊಂದು ಸಾವಿರದ ಏಳ್ನೂರ ನಲವತ್ತು, ಆಪ್ಷನ್ ಎ. ಐವತ್ತಾರನೇ ಲೆಕ್ಕ ನೋಡ್ರಿ, ಇಲ್ಲಿ ಐವತ್ತಾರನೇ ಪ್ರಶ್ನೆ ಹೆಂಗೆ ಬಿಡಿಸ ನೋಡ್ರಿ. ಇದು ಬೋಡಮಸ್ ಲೆಕ್ಕ. ಬೋಡಮಸ್ ನಿಯಮದ ಪ್ರಕಾರ ಫಸ್ಟ್ ನಾವು ಏನು ಮಾಡ್ತೇವೆ, ಆವರಣಗಳನ್ನು ಬಿಡಿಸ್ಕೋತೀವಿ ನಾವು. ಆವರಣ ಯಾವುದೀಗ? ಎರಡು ಇಂಟು ಐದು ಆವರಣ ಒಳಗೈತಿ. ಮೊದಲು ಇದನ್ನು ಬಿಡಿಸ್ಕೋಬೇಕು ನಾವು. ಇದನ್ನು ಬಿಡಿಸಾಗ ಎಷ್ಟಾಗತ್ತೆ ಈಗ? ಮೂರು ಪ್ಲಸ್ ಎರಡು ಐದಲೇ ಹತ್ತು divide by twenty minus one by two plus seven. ಈಗ ಪ್ಲಸ್ ಆಮೇಲೆ ಡಿವಿಷನ್ ಮೈನಸ್ ಪ್ಲಸ್ ಐತಿ. ಬೋಡಮಸ್ ನಿಯಮ ಪ್ರಕಾರ ನಾವು ಫಸ್ಟ್ ಏನು ಮಾಡ್ಕೋತೀವಿ, ನಾವು ಡಿವಿಷನ್ ಮಾಡ್ಕೋತೀವಿ ನಾವು ಇಲ್ಲಿ. ಅದರಲ್ಲಿ ಮೂರು ಪ್ಲಸ್ ಹತ್ತು ಡಿವೈಡ್ ಬೈ ಟ್ವೆಂಟಿ ಅಂದ್ರೆ ಈಗ ನೋಡ್ರಿ, ಇಪ್ಪತ್ತರಿಂದ ನಾವು ಹತ್ತನ್ನು ಭಾಗಿಸ್ಬೇಕು. ಇಪ್ಪತ್ತರಿಂದ ಹತ್ತು ಭಾಗಂಗಿಲ್ಲ, ಒಂದು ಪಾಯಿಂಟ್ ಕೊಟ್ಟ ಸೊನ್ನೆ ತಗೋತೇವೆ. ಇಪ್ಪತ್ತೈದಲೇ ನೂರಾಯಿತು. ಉತ್ತರ ಎಷ್ಟು ಬಂತು? Zero point five. ಇದೆಲ್ಲ ಡಿವೈಡ್ ಮಾಡಿದ್ರೆ ನಮ್ಗೆ ಉತ್ತರ ಜೀರೋ ಪಾಯಿಂಟ್ ಫೈವ್ ಬರ್ತೈತಿ. ಮೈನಸ್ ಇಲ್ಲಿ ದಶಮಾಂಶ ಸಂಖ್ಯೆ ಐತಿ, ಅದಕ್ಕೆ ನಮ್ಮ ಲೆಕ್ಕ ಈಜಲ್ಲಿ ಅಂತ ಏನು ಮಾಡ್ತೇವೆ ನಾವು, ಇದನ್ನು ನಾವು ಏನು ಮಾಡೋಣ, ದಶಮಾಂಶ ಮಾಡ್ಕೊಂಡು ಒನ್ ಬೈ ಟು ದಶಮಾಂಶ ಮಾಡಿದಾಗ ಅದು ಜೀರೋ ಪಾಯಿಂಟ್ ಫೈವ್ ಬರ್ತೈತಿ. ನೋಡ್ರಿ, ಈಗ ಒನ್ ಬೈ ಟು ಅಂದರೆ ಎರಡರಿಂದ ಒಂದನ್ನು ಭಾಗಿಸ್ಬೇಕು. ಇಲ್ಲಿ ಪಾಯಿಂಟ್ ಕೊಡ್ರಿ, ಜೀರೋ ಬಂತು, ಎರಡು ಐದಲೇ ಹತ್ತು, ಅಂದರೆ ಇಲ್ಲಿ ಪಾಯಿಂಟ್ ಫೈವ್ ಪ್ಲಸ್ ಸೆವೆನ್. ಮುಂದೆ ನೋಡ್ರಿ, ಪ್ಲಸ್ ಮೈನಸ್ ಪ್ಲಸ್. ಈಗ ಇಲ್ಲಿ ಒಂದು ಪ್ಲಸ್ ಐತಿ, ಇಲ್ಲೊಂದು ಮೈನಸ್ ಐತಿ, ಅಂದರೆ ಏನು ಮಾಡ್ತೇವೆ ನಾವು, ಕಳಿತೇವೆ. ಜೀರೋ ಪಾಯಿಂಟ್ ಫೈವ್ ಒಳಗೆ ಜೀರೋ ಪಾಯಿಂಟ್ ಫೈವ್ ಹೋದರೆ ಸೊನ್ನೆ ಬಂತು. ಈ ಸೊನ್ನೆ ಆಯಿತು. ಮತ್ತು ಮೂರು ಮತ್ತು ಏಳು ಕೂಡಿಸಿ ಉತ್ತರ ಎಷ್ಟು ಬಂತು? ಹತ್ತಾಯಿತು. ಮೂರು ಏಳು ಕೂಡಿಸೋ ಉತ್ತರ ಹತ್ತಾಯಿತು.
ಆಪ್ಷನ್ ನೋಡ್ರಿ ಹತ್ತ ಸಿ ಸರಿ ಉತ್ತರ. ಐವತ್ತೇಳು, ಏಳು ಗಂಟೆ ಇಪ್ಪತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತು ನಿಮಿಷವನ್ನು ಕಳೆದಾಗ ಸಿಗುವ ಉತ್ತರ. ಸಮಯದ ಲೆಕ್ಕ ಸ್ವಲ್ಪ ನಾವು ವಿಚಾರ ಮಾಡಿ ಬಿಡಿಸ್ಬೇಕು. ಈಗ ಸಾಮಾನ್ಯ ನಾವು ಅಲ್ಲಿ ದಶಕ ಸಹಿತ ಸಂಕಲನ ಮಾಡಿದಂಗೆ ಅಥವಾ ದಶಕ ರಹಿತ ವ್ಯಂಕಲ್ ಸ ವ್ಯವಕಲನ ಮಾಡಿದಂಗೆ ಇಲ್ಲ ಇರಂಗಿಲ್ಲ. ಇಲ್ಲಿ ನೋಡ್ರಿ, ನಾವು ಈಸಿ ಆಗ್ಬೇಕು ಏನು ಮಾಡೋದು ಗೊತ್ತೇನ? ಈ ಟೋಟಲಿ ಇಪ್ಪತ್ತು ನಿಮಿಷ ಒಳಗೆ ನೀವು ಏನು ಮಾಡ್ತೀರಿ, ಸೊನ್ನೆ ಒಳಗೆ ಸೊನ್ನೆ ಕಳಿತೀರಿ, ಸೊನ್ನೆ ಬರ್ತೈತಿ. ಎರಡರೊಳಗೆ ಐದು ಕಳ್ಯಾಕೆ ಬರಂಗಿಲ್ಲ, ಒಂದು ಕೈಲ ತಗೋತೀರಿ. ಹಿಂಗೆ ಮಾಡಿ ತಪ್ಪು ಲೆಕ್ಕಿದೆ. ಸಮಯದ ಬಂದಾಗ ಒಮ್ಮೆ ತಗೊಳ್ರಿ, ಇಪ್ಪತ್ತು ನಿಮಿಷ ಒಳಗೆ ನಮ್ಗೆ ಐವತ್ತು ನಿಮಿಷ ಕಳ್ಯಾಕೆ ಬರಂಗಿಲ್ಲ. ಅದಕ್ಕೆ ಏನು ಮಾಡೋದ, ಈ ಗಂಟೆಯಿಂದ ಒಂದು ಗಂಟೆಯನ್ನು ಸಾಲ ತಗೋದು ನಾವು. ಒಂದು ಗಂಟೆಯಿಂದ ನಾವು ಸಾಲ ತಗೊಂಡು ಏನಾಯ್ತು, ಒಂದು ಗಂಟೆ ಸಾಲ ತಗೊಂಡ್ರೆ ಈ ಕಡೆ ಬಂದು ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ ಆಗ್ತೈತಿ. ನೆನ್ಪಿಡ್ರಿ ನೋಡ್ರಿ, ಇಪ್ಪತ್ತು ನಿಮಿಷ ಒಳಗೆ ಐವತ್ತು ನಿಮಿಷ ನಮಗೆ ಕಳ್ಯಾಕೆ ಬರಂಗಿಲ್ಲ. ಅದಕ್ಕೆ ಏನು ಮಾಡ್ತೇವೆ, ಇಲ್ಲಿ ಒಂದು ಕೈಲ ತಗೋತೇವೆ. ಒಂದು ಕೈಲ ಅಂದ್ರೆ ಏನಿದೆ, ಯಾರ ಮನೆ ಇದೆ, ಇದು ಗಂಟೆಯ ಮನೆ ಐತಿ. ಒಂದು ಗಂಟೆ ಕೈಲ ತಗೊಂಡಂಗೆ ಆಯ್ತು ನಾವು. ಒಂದು ಗಂಟೆ ಅಂದ್ರೆ ಎಷ್ಟು ನಿಮಿಷ, ಅರವತ್ತು ನಿಮಿಷ. ಅದಕ್ಕೆ ಈ ಅರವತ್ತು ಮತ್ತು ಇಪ್ಪತ್ತು ಎಷ್ಟು ನಿಮಿಷ ಆಯಿತು, ಎಂಬತ್ತು ನಿಮಿಷ ಆಯ್ತು. ಎಂಬತ್ತು ನಿಮಿಷ ಒಳಗೆ ಐವತ್ತು ನಿಮಿಷ ಆದ್ರೆ ಮೂವತ್ತು ನಿಮಿಷ ಉಳೀತು. ಇನ್ನು ಏಳು ಗಂಟೆ ಒಳಗೆ ನಾಲ್ಕು ಗಂಟೆ ತೆಗೀರಿ, ಮೂರು ಗಂಟೆ ಉಳೀತು. ಮೂರು ಗಂಟೆ ಒಳಗೆ ಒಂದು ಗಂಟೆ ತೆಗೀರಿ, ಎರಡು ಗಂಟೆ ಉಳೀತು. ಎರಡು ಗಂಟೆ ಮೂವತ್ತು ನಿಮಿಷ. ಆಪ್ಷನ್ ಎರಡು ಗಂಟೆ ಮೂವತ್ತು ನಿಮಿಷ ಸಿ. ಮುಂದಿನ ಪ್ರಶ್ನೆ, ವೃತ್ತ ಕೇಂದ್ರದಿಂದ ಪರಿಧಿಗೆ ಇರುವ ದೂರ. ಅವಾಗ ಹೇಳಿದ್ವಿ ನಾವು ವೃತ್ತ ಕೇಂದ್ರದಿಂದ, ನೋಡ್ರಿ ವೃತ್ತ ಕೇಂದ್ರ ಇದೆ, ವೃತ್ತ ಕೇಂದ್ರ ಇದು ಇದು ಪರಿಧಿ. ಈ ಪರಿಧಿಗೆ ಇರುವ ದೂರವನ್ನು ನಾವು ಎಂತ ಕರಿತೀವಿ, ತ್ರಿಜ್ಯ ಅಂತ ಕರಿತೀವಿ. ಆಪ್ಷನ್ ಎ ತ್ರಿಜ್ಯ. ಮುಂದಿನ ಪ್ರಶ್ನೆ, ಒಂದು ಆಯತಾಕಾರದ ಜಮೀನಿನ ವಿಸ್ತೀರ್ಣ ಮತ್ತು ಉದ್ದವು ಕ್ರಮವಾಗಿ ಐವತ್ನಾಲ್ಕು ಚದರ್ ಮೀಟರ್ ಮತ್ತು ಹನ್ನೆರಡು ಮೀಟರ್ ಆಗಿದೆ. ಆದರೆ ಅದರ ಅಗಲವನ್ನು ಕಂಡುಹಿಡಿಯಿರಿ. ಅವ್ರು ಹೇಳ್ತಾರೆ ನೋಡ್ರಿ, ಈಗ ಒಂದು ಆಯತಾಕಾರ ಜಮೀನು ಐತಿ, ಅದರ ವಿಸ್ತೀರ್ಣ ಮತ್ತು ಉದ್ದ ಕ್ರಮವಾಗಿ ಕ್ರಮವಾಗಿ ಅಂದರೆ ಫಸ್ಟ್ ವಿಸ್ತೀರ್ಣ ಐವತ್ನಾಲ್ಕು ಚದರ ಮೀಟರ್, ಅವ್ರು ವಿಸ್ತೀರ್ಣ ಕೊಟ್ಟಾರು ಐವತ್ನಾಲ್ಕು ಚದರ್ ಮೀಟರ್ ಅಂತ ಕೊಟ್ಟಾರ. ಆಮೇಲೆ ಅದ್ರ ಏನು ಕೊಟ್ಟಾರು, ಉದ್ದವನ್ನು ಕೊಟ್ಟಾರು. ಉದ್ದ ಎಷ್ಟು, ಹನ್ನೆರಡು. ನೋಡ್ರಿ ವಿಸ್ತೀರ್ಣ ಹೆಂಗೆ ತೆಗಿತೀವಿ ನಾವು, ಉದ್ದ ಮತ್ತು ಅಗಲಕ್ಕೆ ಗುಣಾಕಾರ ಮಾಡಿದಾಗ ನಮಗೆ ವಿಸ್ತೀರ್ಣ ಹೊಡೆದೈತಿ. ಈ ವಿಸ್ತೀರ್ಣ ಕೊಟ್ಟ ಬಿಟ್ಟಾರ ಅವರು. ಈ ವಿಸ್ತೀರ್ಣ ಉದ್ದ ಮತ್ತು ಅಗಲ ಹನ್ನೆರಡು ಎಷ್ಟಲೇ ಐವತ್ನಾಲ್ಕ ಅಂದ್ರೆ ಹನ್ನೆರಡರಿಂದ ಹನ್ನೆರಡರಿಂದ ನಾವು ಐವತ್ನಾಲ್ಕನ್ನು ಭಾಗಿಸ್ತೀರಿ.
ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಆರು ಉಳಿತು, ಒಂದು ಕೈಲ ಕೊಡ್ರಿ, ಒಂದು ಸೊನ್ನೆ ಬಂತು. ಆವಾಗ ಹನ್ನೆರಡು ಐದಲೇ ಅರವತ್ತು ಅಂದರೆ ಇದೆಷ್ಟಾಯಿತು? ನಾಲ್ಕು ಪಾಯಿಂಟ್ ಐದು. ಉತ್ತರ ಎಷ್ಟಾಯ್ತು ನೋಡ್ರಿ, ನಾಲ್ಕು ಪಾಯಿಂಟ್ ಐದು ಮೀಟರ್. ಆಪ್ಷನ್ ಎ ಸರಿ ಉತ್ತರ. ಇನ್ನು ಕೊಟ್ಟಿರುವ ಆಕೃತಿಯಲ್ಲಿ ಎಳೆಯಬಹುದಾದ ಸಮಮಿತಿ ಅಕ್ಷಗಳ ಸಂಖ್ಯೆ. ನೋಡಿ, ಸಮಮಿತಿ ಅಕ್ಷ ಅಂದ್ರೆ ನಾವು ಎಲ್ಲಿ ಒಂದು ಗೆರೆ ಹೊಡೆದ್ರೆ ಸಮಭಾಗ ಆಗ್ತೈತೆ ಆಕೃತಿ. ಇಲ್ಲಿ ನೋಡ್ರಿ, ಈ ಆಕೃತಿ ಇರ್ತಕ್ಕಂಥ ಸಮಮಿತಿ ಅಕ್ಷ ಒಂದೇ ಐತಿ. ನಾವು ಹೆಂಗೆ ಮಾಡ್ಬೋದು, ಇಲ್ಲಿ ಸೆಂಟ್ರದಾಗ ಒಂದು ಅಷ್ಟೇ ಹೊಡೆದ್ರೆ ನಾವು ಲೈನ ಈ ಕಡೆ ಒಂದು ಭಾಗ ಈ ಕಡೆ ಒಂದು ಸಮಭಾಗ ಆಗ್ತಾವೆ. ಅದು ಈ ಕಡೆ ಹೊಡೆದ್ರೆ ಆಗಂಗಿಲ್ಲ, ಇದು ಮೇಲಿಂದ ಕೆಳಗಡೆ ಹೊಡಬೇಕು. ಇಲ್ಲಿ ಒಂದು ಸಮಮಿತಿ ಅಕ್ಷ, ಇದಕ್ಕೆ ಒಂದು ಐತಿ. ಇದಿಷ್ಟು ಗಣಿತ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಇನ್ನು ಮುಂದಿನ ಮತ್ತು ಒಂದು ವಿಡಿಯೋ ಒಳಗೆ ಇನ್ನಷ್ಟು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಧನ್ಯವಾದಗಳು.